ಅಡುಗೆ ಮಸಾಲ ಮತ್ತು ಸಣ್ಣ ಮಕ್ಕಳ ತಿನ್ನುವ ಕುರ್ಕುರಿ ಇನ್ನಿತರ ವಸ್ತುಗಳು ಕಳಪೆ ಮಟ್ಟದ ಮಾರಾಟ ಮಾಡುತ್ತಿರುವ ಶ್ರೀ ಸೂಪರ್ ಬಜಾರ್ ಅಂಗಡಿಯವರು. ರಾಯಬಾಗ ಪಟ್ಟಣದಲ್ಲಿ ಘಟನೆ. ರಾಯಬಾಗ ಪಟ್ಟಣದಲ್ಲಿ ದತ್ತ ಟಾಕೀಸ್ ಹತ್ತಿರ ಇರುವ ಶ್ರೀ ಸೂಪರ್ ಬಜಾರ್ ಅಡುಗೆ ಮಸಾಲ, ಸಣ್ಣ ಮಕ್ಕಳ ತಿನ್ನುವಂಥ ಕುರುಕುರಿ ಇನ್ನಿತರ ಸಾಮಗ್ರಿಗಳು ತಯಾರಿಕೆ ಮಾಡಿದ ಅದನ್ನು ಮಾರಾಟ ಮಾಡುವ ಅವಧಿ ಮುಗಿದರೂ ಕೂಡ ಮಾರಾಟ ಮಾಡುತ್ತಿರುವ ಶ್ರೀ ಸೂಪರ್ ಬಜಾರ್ ನಿಡಗುಂದಿ ಮೂಲದ ಮಾಲೀಕನಾದ ಹೌಸೇಂದ್ರ ಕೆಮ್ಲಾಪುರೆ. ಈ ಕುರ್ಕುರೆ ಹಾಗೂ ಮಸಾಲ ಇನ್ನಿತರ ವಸ್ತುಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತಯಾರು ಆಗಿರುತ್ತದೆ. ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವಧಿ ಮುಗಿದಿದ್ದರೂ ಆದರೂ ಕೂಡ ಮಾರಾಟ ಮಾಡುತ್ತಿರುವ ಅಂಗಡಿಯವರು ಹಣದ ಆಸೆಗೆ ಇಂಥ ಕಳಪೆ ಮಟ್ಟದ ಆಹಾರ ಪದಾರ್ಥ ಮಾರಾಟ ಮಾಡುತ್ತಿರುವ ಶ್ರೀ ಸೂಪರ್ ಬಜಾರ್ ಅಂಗಡಿಯವರು ಇಂಥ ಆಹಾರ ಸೇವನೆಯಿಂದ ಮನುಷ್ಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಿ ಕ್ಯಾನ್ಸರ್ ಬರುವ ಸಂಭವ ಇರುತ್ತದೆ. ಇದನ್ನು ಯಾವುದೇ ಲೆಕ್ಕಿಸದೆ ಅಂಗಡಿಯವರು ಹಾಗೆ ಮಾರಾಟ ಮಾಡುತ್ತಿದ್ದಾರೆ. ಮಾಲೀಕನನ್ನು ಪ್ರಶ್ನೆ ಮಾಡಿದರೆ ನಾನು ಅಷ್ಟೇ ಮಾರುವುದಿಲ್ಲ, ಎಲ್ಲ ಅಂಗಡಿಗಳಲ್ಲಿ ಅವಧಿ ಮುಗಿದ ಸಾಮಗ್ರಿಗಳು ಸಿಗುತ್ತವೆ ಎಂದು ಧೈರ್ಯದಿಂದ ಹೇಳುತ್ತಾನೆ. ಹಾಗಾದರೆ ಇದನ್ನೆಲ್ಲ ಕಂಡು ಕಾಣದಂತೆ ಕಣ್ಣು ಮುಚ್ಚಿ ಕುಳಿತಿರುವ ಇಲಾಖೆಯ ಅಧಿಕಾರಿಗಳು ಎಂದು ಸಾರ್ವಜನಿಕರಲ್ಲಿ ಪ್ರಶ್ನೆ ಮೂಡುತ್ತಿದೆ. Bureau report eighty five news box Kannada.
ನೀನ್ ರಾತ್ರಿ ಬೇರೆ ತಗೊಂಡ್ ತಂದಾರ.
ನಿನ್ನೆ ನಿನ್ನೆನೇ ಆಗೈತ್ರಿ ಸರ್ ಅದ. ಇದು ನಿನ್ನೆನೇ ಆಗೈತ್ರಿ, ಮನಿನ ಆಗೈತ್ರಿ. ಇದು ಎರಡನೇ ಸಲ ಸರ್ ಆಗಾಗಿದ. ಇವನ ಬಂದು ಹೋದನ್ರಿ. ಒಂದ್ರಿ ಅಣ್ಣ, ಕರೆಕ್ಟ್ ಐತಿಲ್ಲ?
ಮುಂದೆ
ಆ ಕುರ್ಕುರಿ ಡೇಟ್ ನೋಡು, ಕುರ್ಕುರಿ ಡೇಟ್ ನೋಡು,
ಎಲ್ಲಿ ತೋರ ಮುಗ್ದಾತು ಅದು ಹೋಯ್ತು.
ಅವ್ರ ರೇಟ್ ನೋಡ, ಫಸ್ಟ್ ಡೇಟ್ ನೋಡ. ಅವ್ನು ಇನ್ನು ಬೆಳ್ತಾನ ಕೈ ಎಲ್ಲ ಟಚ್ಕೊಂಡ್ ಹೋಗ್ಯಾನವ.
ಬಿಕೆಲ್ಲ ಏನಾಕೆ
ಅದು ಅವನು ಎಲ್ಲ ನೋಡು. ಎಷ್ಟನೇ ತಿಂಗಳ ಅದ ನೋಡು.
ಐತೆ ಐ ಎಲ್ಲ ಐದು ತಾರೀಕು ಮುಗ್ದೈತೆ ಡೇಟ್. ಐದು ತಾರೀಕು ಮುಗ್ದೈತನ ಅದು.
ಮುಗ್ದೈತನ? ತಡಿ ತಡಿ ಸರ್.
ಇದು ಐದು ತಾರೀಕು, ಇದು ಡೇಟ್ ಮುಗ್ದೈತಿ.
ಹಂಗೆ ಮುಗಿದಿದ್ವು ಹಂಗೆ ಇಡಾಕ್ ಹೋಗ್ಬೇಡ್ರಿ ಅಂಗಡ್ಯಾಗ ನೀವು. ಒಣೆ ನಿಮ್ಮದ.
ಇಲ್ಲ ಇಲ್ಲ.
ಅವನ್ನೆಲ್ಲ ತೆಗಿ ನೋಡ.
ತೆಗಿತಾನ ತಗೋರಿ ಅನ್ನಾರ ಹೆಂಗೆ.
ಇದು ಒಂದೊಂದು ಇಪ್ಪತ್ತೈದು ಐತೆ ನೋಡೋಣ ಇದು.
ಎಷ್ಟನೇ ತಿಂಗಳದವು?
ತೆಗಿತಾನ ತಗೋರಿ ಅನ್ನಾರ, ನಾನೇ ಹೇಳತ್ತೇನೆ. ತಗೋತ ನಾವು ಕರ್ಸ್ತೇವಪ್ಪ, ನಾವು ಕರ್ಸ್ತೇವ.
ಒಂದೊಂದು ಇಪ್ಪತ್ತೈದು.
ಇಲ್ಲ, ನಾವು ಕರ್ಸ್ತೇವೆ. ನೀವು
ಕರ್ಸ ತಡ್ರಿ.
ಐತಿ ನಿಮ್ಮದು ಎಲ್ಲ ಚೆಕ್ ಮಾಡ್ಬೇಕಾಯ್ತಿ, ನೋಡ್ಬೇಕಾಯ್ತಿ.
ಏ, ಎಷ್ಟನೇ ಸಲ ಇದು ಬರದ ನೀನ?
ಹಾ, ತಿಂದ ಏನ್ರ ಆಯ್ತು, ಹೆಚ್ಚು ಕಡಿಮೆ ಆಯ್ತು, ಅವಾಗ ಯಾರು ಜವಾಬ್ದಾರಿ ಹೇಳ್ರಿ ಅಣ್ಣ.
ಇದು ಎಷ್ಟನೇ ಸಲ ನೀ ಬರದ? ಯಾ,
ಹಾ.
ಇದು ಎರಡನೇ ಸಲ.